ಹಾಯ್ ರೀ ಎಲ್ಲರಿಗೂ, welcome back to my YouTube channel. ಏನಿಲ್ರಿ, ಹಿನಗೆ ನೀವು ನೋಡ್ರಲ್ಲ, ಇಂಥವು ಎಷ್ಟೊಂದು ಆಕ್ಸಿಡೆಂಟ್ ಆಗವ. ಈ ಯೋಜನೆ ಯಾರ ಸಲುವಾಗಿ ಜಾರಿಗೆ ತರಲಾಗದಪ್ಪ ಅಂತಂದ್ರೆ, ವಾಣಿಜ್ಯ ಸಾರಿಗೆ ಕಾರ್ಮಿಕರ ಸಲುವಾಗಿ. ಯಾರಪ್ಪ ಇವ್ರು ಅಂತಂದ್ರೆ, ಯಾರು ಪ್ರೈವೇಟ್ ವೆಹಿಕಲ್ಸ್ ಓಡಿಸ್ತಾರಲ್ರಿ, ಅಂದ್ರ ಬಸ್ ಆಗ್ಲಿ, ಕಾರ್ ಆಗ್ಲಿ, ಲಾರಿ ಆಗ್ಲಿ, ಆಟೋ ಆಗ್ಲಿ, ಇವರಿಗೆ ಅಪಘಾತದಲ್ಲಿ ಏನ್ರ ಇವ್ರಿಗೆ ಪ್ರಾಬ್ಲಮ್ ಆಗಿತ್ತು ಅಂದ್ರೆ, ಇವ್ರು ಅಂತಂದ್ರೆ ಒಂದ್ ಸ್ವಲ್ಪ ಮಂತ್ ಅಂತೂ ಕೆಲಸ ಮಾಡಂಗಿಲ್ರಿ. ಹಾಗೆ ಇವ್ರು ಹಾಸ್ಪಿಟಲ್ ಸಲುವಾಗಿ ಅವ್ರು ಬಡತನದಾಗ ಇದ್ರೆ ಅಂತಂದ್ರೆ ಅವ್ರ ಹಾಸ್ಪಿಟಲ್ ಖರ್ಚನ್ನು ಎತ್ತಕ್ ಆಗಂಗಿಲ್ಲ. ಅದಕ್ ಸಲುವಾಗಿ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ಸರ್ ಅವರು ಇದನ್ನ ತಲೆಯಲ್ಲಿ ಇಟ್ಟುಕೊಂಡು ಈ ಯೋಜನೆಯ ಪ್ರಕಾರ ಅವರಿಗೆ ಆರ್ಥಿಕ ಸಹಾಯ ಮಾಡ್ಬೇಕಂದ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಸಚಿವರಾದ ಸಂತೋಷ್ ಎಸ್ ಲಾಡ್ ಸರ್ ಅವರು ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ಇವರಿಗೆಲ್ಲ ಹಿಂಗೆ ಆಕ್ಸಿಡೆಂಟ್, ಅಪಘಾತ ಆದಾಗೆಲ್ಲ ಇವರಿಗೆಲ್ಲ ಪರಿಹಾರ ಸಿಗೋ ಸಲುವಾಗಿ ಬಹಳಷ್ಟು ಯೋಜನೆಗಳನ್ನ ತರಗತ್ತಾರಿ. ಅದ್ರದಾಗ ಒಂದ್ ಯೋಜನೆ ಯಾವ್ದಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯ ಖಾಸಗಿ ವಾಣಿಜ್ಯ ಸಾರಿಗೆ ಕಾರ್ಮಿಕರ ಅಪಘಾತ ಪರಿಹಾರ ಯೋಜನೆ. ಈ ಯೋಜನೆಯನ್ನ ಜಾರಿಗೆ ಮಾಡಲಾಗದ್ರಿ. ಹಂಗೆ ಖಾಸಗಿ ವಾಣಿಜ್ಯ ಸಾರಿಗೆ ವಲಯದಲ್ಲಿ ಕೆಲಸ ಮಾಡ್ತಕ್ಕಂತಹ ಡ್ರೈವರ್, ಕಂಡಕ್ಟರ್ ಹಾಗೂ ಕ್ಲೀನರ್ಗಳಿಗೆ ಇದೊಂದು ಸಿಹಿ ಸುದ್ದಿ ಆಗಿದೆ. ಏನಪ್ಪಾ ಅಂತಂದ್ರೆ, ಡ್ರೈವರ್, ಕ್ಲೀನರ್ ಹಾಗೂ ಕಂಡಕ್ಟರ್ ಮತ್ತು ಅವರ ಫ್ಯಾಮಿಲಿಗೆ ಯಾವುದೇ ರೀತಿಯ ಅಪಘಾತವಾದರೂ ಸಾಮಾಜಿಕ ಹಾಗೂ ಆರ್ಥಿಕ ಭದ್ರತೆಯನ್ನು ನೀಡುವುದರ ಸಲುವಾಗಿ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ಸರ್ ಅವರು ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಈ ಯೋಜನೆಯ ವಿಶೇಷತೆ ಏನಂತಂದ್ರೆ, ಅಪಘಾತದಲ್ಲಿ ಸಾರಿಗೆ ಕಾರ್ಮಿಕರು ಮರಣ ಹೊಂದಿದ್ರೆ ಅವ್ರ ಫ್ಯಾಮಿಲಿಗೆ ಆರ್ಥಿಕ ಪರಿಹಾರವಾಗಿ 5 ಲಕ್ಷ ರೂಪಾಯಿಯನ್ನ ನೀಡ್ತಾರೆ. ಅಪಘಾತದಲ್ಲಿ ಕಾರ್ಮಿಕರು ಅಂಗವಿಕಲರು ಅಥವಾ ದುರ್ಬಲವಾದರೆ ಅವರಿಗೆ ಗರಿಷ್ಠ 2 ಲಕ್ಷ ರೂಪಾಯಿಗಳನ್ನ ನೀಡಲಾಗ್ತದೆ. ಅಪಘಾತದಲ್ಲಿ ತಾತ್ಕಾಲಿಕ ದುರ್ಬಲತೆ ಅಂತಂದ್ರೆ 15 ದಿನದ ಒಳಗಡೆ ಆಸ್ಪತ್ರೆದಾಗಿದ್ರೆ 50,000 ರೂಪಾಯಿ ನೀಡಲಾಗ್ತದ. ಇಲ್ಲ ಅಂತಂದ್ರೆ ಹಾಸ್ಪಿಟಲ್ದು ಎಷ್ಟು ವೆಚ್ಚ ಇರ್ತದಲ್ಲ ಅದು ನೀಡಲಾಗ್ತದೆ. ಅಂತಂದ್ರೆ ಯಾವ್ದು ಕಡಿಮೆ ಇರ್ತದ ಅದು ಗೌರ್ಮೆಂಟ್ ರೊಕ್ಕವನ್ನು ಕೊಡ್ತಾರೆ. ಅಪಘಾತದಲ್ಲಿ 15 ದಿನಕ್ಕಿಂತ ಹೆಚ್ಚು ಆಸ್ಪತ್ರೆದಾಗಿದ್ರ 1 ಲಕ್ಷ ರೂಪಾಯಿಗಳನ್ನ ನೀಡ್ತಾರೆ. ಇಲ್ಲ ಅಂತಂದ್ರೆ ಹಾಸ್ಪಿಟಲ್ ವೆಚ್ಚ ಯಾವ್ದದ ಅದ್ರ ಒಳಗ ಯಾವ್ದ್ ಕಡಿಮೆ ಅದ ರೀ, ಅದು ಗೌರ್ಮೆಂಟ್ ಪರಿಹಾರವಾಗಿ ನೀಡ್ತದ್ರಿ. ಇಂಥ ಒಂದು ಒಳ್ಳೆಯ ಯೋಜನೆಯನ್ನು ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ಸರ್ ಅವರು ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ಜಾರಿಗೆ ಮಾಡಲಾಗದ್ರಿ. ಈ ಯೋಜನೆಯನ್ನು ಎಷ್ಟ್ ಜನ ಆಗ್ತೀರಿ ಅಂತಂದ್ರೆ, ಎಷ್ಟ್ ಹೆಚ್ಚಿಗೆ ಜನ ಆಗ್ತೀರಿ ಅಷ್ಟ್ ಜನ ಇದನ್ನ ಉಪಯೋಗಿಸಿಕೊಳ್ಳಿ. ಇದೊಂದು ಒಳ್ಳೆ ಯೋಜನೆ ಅದ ರೀ ನಮ್ಮ ಸಾರಿಗೆ ಕಾರ್ಮಿಕರ ಸಲುವಾಗಿ.